ಇವತ್ತು ನಾವು ಅಮೆರಿಕಾದ ವೀಸಾ ನಿಯಮಗಳಲ್ಲಿ ಆಗ್ತಿರೋ ಕೆಲವು ಬದಲಾವಣೆಗಳ ಬಗ್ಗೆ ಮಾತಾಡೋಣ.
ಹೌದು, ವಿಶೇಷವಾಗಿ ಭಾರತೀಯ ವಿದ್ಯಾರ್ಥಿಗಳ ಮೇಲೆ ಇದು ಹೇಗೆ ಪರಿಣಾಮ ಬೀರುತ್ತಿದೆ ಅನ್ನೋದು ಮುಖ್ಯ.
ನಮ್ಮತ್ರ the economic ಟೈಮ್ಸ್ನ ಒಂದು ವರದಿ ಇದೆ, ಇದರ ಆಧಾರದ ಮೇಲೆ ಚರ್ಚೆ ಮಾಡೋಣ.
ಸರಿ.
ಯಾಕೆ ಈ ಬದಲಾವಣೆಗಳು, ಆಮೇಲೆ ಇದ್ದಕ್ಕಿದ್ದಂತೆ ಈ ಇ ಬಿ ಫೈವ್ ವೀಸಾ ಯಾಕೆ ಇಷ್ಟೊಂದು ಸುದ್ದಿಯಲ್ಲಿದೆ, ಇದನ್ನ ಅರ್ಥ ಮಾಡ್ಕೊಳ್ಳೋಣ.
ನಿಜಕ್ಕೂ ಕುತೂಹಲಕಾರಿ ವಿಷಯ. ಅಂದ್ರೆ ವರದಿ ಪ್ರಕಾರ ಎಫ್ ಒನ್ ಅಂದ್ರೆ ಸ್ಟೂಡೆಂಟ್ ವೀಸಾದಲ್ಲಿರೋರು, ಇ ಬಿ ಫೈವ್ ಅಂದ್ರೆ ಇನ್ವೆಸ್ಟರ್ ವೀಸಾಗೆ ಅರ್ಜಿ ಹಾಕೋದು ಕಳೆದ ನಾಲ್ಕೈದು ತಿಂಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಾಗಿದೆಯಂತೆ.
ಹೌದು. ನೂರು ಪರ್ಸೆಂಟ್! ಅಬ್ಬಾ! ಸರಿ, ಹಾಗಿದ್ರೆ ಶುರು ಮಾಡೋಣ. ಈ ಎಫ್ ಒನ್ ವೀಸಾ ಮೇಲೆ ಈಗ ಯಾಕಿಷ್ಟೊಂದು ಪ್ರೆಷರ್? ಏನ್ ಕಥೆ?
ವರದಿ ಪ್ರಕಾರ ಹೊಸ ಎಫ್ ಒನ್ ವೀಸಾ ಅಪಾಯಿಂಟ್ಮೆಂಟ್ಗಳು ಸಿಗ್ತಿಲ್ವಂತೆ. ಮತ್ತೆ ರೂಲ್ಸ್ ಕೂಡ ಸ್ವಲ್ಪ ಟೈಟ್ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಡಾಕ್ಯುಮೆಂಟ್ಸ್, ಈವನ್ ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳ ಮೇಲೂ ಸ್ವಲ್ಪ ಜಾಸ್ತಿ ನಿಗಾ ಇಟ್ಟಿದಾರಂತೆ.
ಸೋಷಿಯಲ್ ಮೀಡಿಯಾ ಕೂಡನಾ?
ಹೌದು. ಅಷ್ಟೇ ಅಲ್ಲ, ಸೆವಿಸ್ ಅಂತ ಒಂದು ಸಿಸ್ಟಮ್ ಇರುತ್ತೆ, ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್.
ಗೊತ್ತು.
ಅದ್ರಲ್ಲಿ ಏನಾದ್ರೂ ಸಣ್ಣ ತಪ್ಪುಗಳಿದ್ರೂ ಸಮಸ್ಯೆ. ಬಾರ್ಡರ್ ಎಂಟ್ರಿ ಪಾಯಿಂಟ್ಗಳಲ್ಲಿ ಕೂಡ ತಪಾಸಣೆ ತುಂಬಾ ಸ್ಟ್ರಿಕ್ಟ್ ಆಗಿದೆ ಅಂತ ವರದಿ ಹೇಳುತ್ತೆ.
ಅಂದ್ರೆ ಇದೆಲ್ಲದಕ್ಕೂ ಕಾರಣ ಏನು ಅಂತಾರೆ?
ವರದಿಯಲ್ಲಿ ಸ್ವಲ್ಪ ಹಿಂದಿನ ಟ್ರಂಪ್ ಆಡಳಿತದ ಪಾಲಿಸಿಗಳ ನೆರಳು, ಆಮೇಲೆ ಹಾರ್ವರ್ಡ್ ಯೂನಿವರ್ಸಿಟಿ ಜೊತೆಗಿನ ಕೆಲವು ಘರ್ಷಣೆಗಳು, ಇವುಗಳೆಲ್ಲ ಪರೋಕ್ಷವಾಗಿ ಕಾರಣ ಇರಬಹುದು ಅಂತ ಸೂಚನೆ ಇದೆ. ಅಂದ್ರೆ ದೊಡ್ಡ ಯೂನಿವರ್ಸಿಟಿಗಳಲ್ಲಿರೋ ಸ್ಟೂಡೆಂಟ್ಸ್ ಕೂಡ ಈ ತರದ ಅಡ್ಮಿನಿಸ್ಟ್ರೇಟಿವ್ ಗೊಂದಲದಲ್ಲಿ ಸಿಲುಕಬಹುದು ಅನ್ನೋದು ಸ್ವಲ್ಪ ಆತಂಕಕಾರಿ ವಿಷಯನೇ ಸರಿ.
ಎಫ್ ಒನ್ ಸ್ಥಿತಿ ಇಷ್ಟು ಅನಿಶ್ಚಿತವಾಗಿದ್ರೆ ಸ್ಟೂಡೆಂಟ್ಸ್ ಬೇರೆ ಏನ್ ದಾರಿ ನೋಡ್ತಿದ್ದಾರೆ? ನೀವು ಹೇಳಿದ್ರಲ್ಲ ಇ ಬಿ ಫೈವ್ ಅಂತ, ಅದೇನು?
ಅದೇ ಈಗ ಮುಖ್ಯವಾದ ವಿಷಯ. ಇ ಬಿ ಫೈವ್ ಅಂದ್ರೆ ಇದು ಬೇಸಿಕಲಿ ಹೂಡಿಕೆದಾರರಿಗೆ ಇರೋ ವೀಸಾ.
ಓಕೆ.
ಅಮೆರಿಕಾದಲ್ಲಿ ಒಂದು ಬಿಸ್ನೆಸ್ನಲ್ಲಿ ಹೆಚ್ಚು ಕಮ್ಮಿ ಎಂಟು ಲಕ್ಷ ಡಾಲರ್, ಅಂದ್ರೆ ಸುಮಾರು ಏಳು ಕೋಟಿ ರೂಪಾಯಿ ಅನ್ಕೊಳ್ಳಿ.
ಏಳು ಕೋಟಿ.
ಹೌದು. ಅಷ್ಟು ಹೂಡಿಕೆ ಮಾಡಿದ್ರೆ ಗ್ರೀನ್ ಕಾರ್ಡ್ ಅಂದ್ರೆ ಪರ್ಮನೆಂಟ್ ರೆಸಿಡೆನ್ಸಿ ಸಿಗೋಕೆ ಇದು ಒಂದು ದಾರಿ.
ದೊಡ್ಡ ಮೊತ್ತವೇ ಇದು.
ಖಂಡಿತ. ಆದ್ರೆ ಇಲ್ಲೊಂದು ವಿಷಯ ಇದೆ. ಈ ಕ್ಯಾಟಗರಿ ಕೆಳಗೆ ವರ್ಷಕ್ಕೆ ಸಿಗೋ ವೀಸಾಗಳ ಸಂಖ್ಯೆ ತುಂಬಾ ಕಡಿಮೆ. ಭಾರತದವರಿಗೆ ಸುಮಾರು ಏಳ್ನೂರಷ್ಟೇ.
ಅಷ್ಟೇಮಾ?
ಹೌದು. ಮೊದ್ಲೆಲ್ಲ ಎಚ್ ಒನ್ ಬಿಯಲ್ಲಿರೋ ಪ್ರೊಫೆಷನಲ್ಸ್ ಅವರು ಜಾಸ್ತಿ ಅಪ್ಲೈ ಮಾಡ್ತಿದ್ರು. ಆದ್ರೆ ಈಗ ವಲಸೆ ವಕೀಲರು ಹೇಳೋ ಪ್ರಕಾರ ಎಫ್ ಒನ್ ಸ್ಟೂಡೆಂಟ್ಸ್ ಕಡೆಯಿಂದ ಬರೋ ಅರ್ಜಿಗಳು ಡಬಲ್ ಆಗಿವೆ, ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಳ.
ನಂಬೋಕೆ ಕಷ್ಟ. ಅಮೆರಿಕಾದಲ್ಲಿ ಸುಮಾರು ಎಂಬತ್ತಾರು ಸಾವಿರ ಭಾರತೀಯ ವಿದ್ಯಾರ್ಥಿಗಳಿದ್ರಲ್ವಾ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ?
ಹೌದು. ಅದಕ್ಕೆ ಇಷ್ಟು ಕಡಿಮೆ ವೀಸಾಗಳಿಗೆ ಪೈಪೋಟಿ ತುಂಬಾ ಜೋರಾಗಿ ಇರುತ್ತೆ. ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಇದೆ. I five two six E ಅಂತ ಇ ಬಿ ಫೈವ್ ಅರ್ಜಿ ಫಾರ್ಮ್ ಇದೆ ಅಲ್ವಾ?
ಹೌದು.
ಅದರ ಪ್ರೋಸೆಸಿಂಗ್ ಟೈಮ್ ಈಗ ತುಂಬಾ ಕಡಿಮೆ ಆಗಿದೆಯಂತೆ. ಮೊದ್ಲು ಮೂರು ವರ್ಷ ಎಲ್ಲ ಆಗ್ತಿತ್ತು, ಈಗ ಕೆಲವೊಮ್ಮೆ ಮೂರೇ ತಿಂಗಳಲ್ಲಿ ಮುಗಿಯುತ್ತಿದೆಯಂತೆ.
ಮೂರು ವರ್ಷದ್ದು ಮೂರೇ ತಿಂಗಳಿಗ? ಇದು ದೊಡ್ಡ ವಿಷಯ.
ಹೌದು, ಅದೂ ಒಂದು ಕಾರಣ ಇರ್ಬೋದು ಈ ಟ್ರೆಂಡ್ಗೆ.
ಹಾಗಾದ್ರೆ ಎಫ್ ಒನ್ನಲ್ಲಿರೋ ಅನಿಶ್ಚಿತತೆ ಒಂದು ಕಡೆ, E B five process speed ಆಗಿರೋದು ಇನ್ನೊಂದು ಕಡೆ. ಇದರಿಂದ ಪೋಷಕರು ಈ ದುಬಾರಿ ದಾರಿ ನೋಡ್ತಿದ್ದಾರಾ?
ಖಂಡಿತ, ವರದಿಯಲ್ಲಿ ಅದನ್ನೇ ಮೆನ್ಷನ್ ಮಾಡಿದ್ದಾರೆ. ಅಮೆರಿಕಾದ ಸದ್ಯದ ರಾಜಕೀಯ, ಆಡಳಿತಾತ್ಮಕ ವಾತಾವರಣ ನೋಡಿ ಪೋಷಕರು ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಯಾವುದೇ ರಿಸ್ಕ್ ತಗೊಳಕ್ಕೆ ರೆಡಿ ಇಲ್ಲ ಅಂತ. ವಿಶೇಷವಾಗಿ ಈ ಕಂಪ್ಯೂಟರ್ ಸೈನ್ಸ್, ಬಯೋಟೆಕ್, ಫಿನಾನ್ಸ್ ಈ ಥರದ ಕಾಂಪಿಟೇಟಿವ್ ಫೀಲ್ಡ್ನಲ್ಲಿರೋ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕು ವರ್ಷದ ವಿದ್ಯಾರ್ಥಿಗಳ ಪೋಷಕರು ಇದರ ಬಗ್ಗೆ ಹೆಚ್ಚು ವಿಚಾರಿಸ್ತಿದ್ದಾರಂತೆ.
ಮೊದಲು ಎಫ್ ಒನ್ ವೀಸಾ ಅಂದ್ರೆ ಒಂದು ಅವಕಾಶಗಳ ಬಾಗ್ಲು ಅಂತ ಅನ್ಕೋತಿದ್ರು. ಈಗ ಅದು ಒಂಥರ ಹಗ್ಗದ ಮೇಲಿನ ನಡಿಗೆ ಥರ ಆಗಿದೆಯಾ?
ಹೌದು, ವರದಿಯಲ್ಲಿ ಒಬ್ಬ ತಜ್ಞರು ಅದೇ ಪದ ಬಳಸಿದ್ದಾರೆ, ಬಿಗಿಯಾದ ಹಗ್ಗದ ಮೇಲಿನ ನಡಿಗೆ ಅಂತ. ಯಾಕಂದ್ರೆ ಗ್ರೀನ್ ಕಾರ್ಡ್ ಇದ್ರೆ ವಿದ್ಯಾರ್ಥಿಗಳಿಗೆ ಕಾನೂನುಬದ್ಧ ರಕ್ಷಣೆ, ಒಂದು ಸ್ಥಿರತೆ ಸಿಗುತ್ತೆ. ಎಫ್ ಒನ್ ಸ್ಟೇಟಸ್ ಅಷ್ಟು ಸ್ಟೇಬಲ್ ಅಲ್ಲ ಈಗ.
ಅದಕ್ಕೆ ವಕೀಲರು ಏನಾದ್ರೂ ಸಲಹೆ ಕೊಡ್ತಿದ್ದಾರಾ?
ಹೌದು, ವಕೀಲರು ಸ್ಟೂಡೆಂಟ್ಸ್ಗೆ ಆದಷ್ಟು ಅಮೆರಿಕಾದಲ್ಲೇ ಇರಿ, ಸುಮ್ಸುಮ್ನೆ ಬೇರೆ ದೇಶಕ್ಕೆ ಹೋಗ್ಬೇಡಿ, ಲಾಂಗ್ ಬ್ರೇಕ್ ತಗೋಬೇಡಿ ಅಂತೆಲ್ಲ ಹೇಳ್ತಿದಾರಂತೆ. ಅನಿಶ್ಚಿತತೆ ಅಷ್ಟಿದೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ನಾವು ಏನ್ ಅರ್ಥ ಮಾಡ್ಕೋಬೋದು?
ಬೇಸಿಕಲಿ ಎಫ್ ಒನ್ ವೀಸಾದ ಅನಿಶ್ಚಿತತೆ ಹೆಚ್ಚಾಗಿರೋದ್ರಿಂದ ಆರ್ಥಿಕವಾಗಿ ಶಕ್ತಿರೋ ಭಾರತೀಯ ಕುಟುಂಬಗಳು ತಮ್ಮ ಮಕ್ಕಳಿಗಾಗಿ ಇ ಬಿ ಫೈವ್ ಮಾರ್ಗವನ್ನ ಒಂದು ಗಂಭೀರ ಆಯ್ಕೆಯಾಗಿ ನೋಡ್ತಿದ್ದಾರೆ. ಇದು ದುಬಾರಿ ನಿಜ, ಆದ್ರೆ ಹೂಡಿಕೆ ಮೂಲಕ ಗ್ರೀನ್ ಕಾರ್ಡ್ ಸಿಗತ್ತೆ ಅನ್ನೋ ಭರವಸೆ ಮತ್ತೆ ಈಗ ಪ್ರೊಸೆಸಿಂಗ್ ಟೈಮ್ ಕಡಿಮೆ ಆಗಿರೋದು, ಇದೆಲ್ಲ ಸೇರಿ ಇದರ ಆಕರ್ಷಣೆ ಹೆಚ್ಚಿಸಿದೆ.
ಆದ್ರೆ ವಾರ್ಷಿಕ ಮಿತಿ ಇದೆಯಲ್ಲ, ಏಳ್ನೂರು ವೀಸಾ ಅನ್ನೋದು, ಅದು ದೊಡ್ಡ ಚಾಲೆಂಜ್ ಅಲ್ವಾ?
ಖಂಡಿತ, ಅದೇ ದೊಡ್ಡ ಸವಾಲು.
ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಯೋಚಿಸೋಕೆ ಇಲ್ಲೊಂದು ಅಂಶ ಇದೆ. ಪ್ರತಿ ವರ್ಷ ಇಷ್ಟು ಕಡಿಮೆ ವೀಸಾಗಳು ಮಾತ್ರ ಸಿಗೋದಾದ್ರೆ ಈ ಇ ಬಿ ಫೈವ್ ದಾರಿ ಅನ್ನೋದು ಹೆಚ್ಚಾಗ್ತಿರೋ ಬೇಡಿಕೆಗೆ ಎಷ್ಟು ಕಾಲ ಒಂದು ಸೊಲ್ಯೂಷನ್ ಆಗಿರ್ಬೋದು?
ಹೌದು, ಅದೊಂದು ಪ್ರಶ್ನೆ. ಮತ್ತೆ ದೀರ್ಘಾವಧಿಯಲ್ಲಿ ಇದರ ಪರಿಣಾಮ ಏನಾಗಬಹುದು ಅಮೆರಿಕಾದ ಉನ್ನತ ಶಿಕ್ಷಣ ವ್ಯವಸ್ಥೆ ಮೇಲೆ ಮತ್ತೆ ಭಾರತದಿಂದ ಹೋಗೋ ಪ್ರತಿಭೆಗಳ ವಲಸೆ ಮೇಲೆ?
ನಿಜ, ಇದ್ರ ಬಗ್ಗೆ ಮುಂದೆಯೂ ಗಮನ ಇಡೋಣ.